ಚಂದನಾರಾಧ್ಯಲಿಂಗ ನಮೋ ಚತುರ ಚಿತ್ತ ಚಕೋರ ಚಂದ್ರ ಆತ್ಮಾನುಭವ ನರೇಂದ್ರ ಶ್ರುತಿ ಸಾರ ಸಮುದ್ರ ಮನ್ಮಥ ಮನ್ಮಥ ನಮೋ ಸುಭಾವ ಭಜನ ಭಾಜನ ಭವೇವ ಕುಂಭ ಭಂಜನ ವಿಶ್ವೋದ್ಭವ ಭುವನಾಥ್ ಶ್ರೀ ಗುರುರಾಯ. जियाचे द्वारी सोन्याचा पिंपळ अंगी ऐसे बळ रेडा बोले खरील ते काय नोहे महाराज परी पाहे बीज शुद्धांगी जयाने घातली मुक्तीची गवारी मेळविली माती वैष्णवांचे खरील ते काय नोहे महाराज परी पाहे बीज शुद्धांगी तुका म्हणे ते ते सुख काय उणे राहे समाधान चित्ताचिया करील ते काय नोहे महाराज परिपाहे बीज शुद्धांगी. ಯಾವ ಸಂತ ಶ್ರೀಮಂತ ಜಗದ್ವಂದ ಜಗದ್ಗುರು ದೇಹೋ ನಿವಾಸಿ ವೈರಾಗ್ಯ ಮೂರ್ತಿ ವಿಶ್ವವಂದ್ಯ ವಿಶ್ವಮಾನ್ಯ ವಿಶ್ವಗುರು ವಿಶ್ವ ಸಂತ ವಿಶ್ವದಲ್ಲಿ ಕೀರ್ತಿ ಗಳಿಸಿರ್ತಕ್ಕಂಥ ಜಗದ್ಗುರು ತುಕಾರಾಮ್ ಮಹಾರಾಜರು ಇವತ್ತ ಪುಟ್ಟ ಗ್ರಾಮ ಚೋಟಾ ಮೂರ್ತಿ ಮೋಟಾ ಪರಾಕ್ರಮ ಅನ್ನೋ ಹಂಗ ಭಕ್ತಿಯೊಳಗ ಸ್ಥಾನದ ಅಂದ್ರ ಹಳ್ಳಿಯೊಳಗ ಸ್ಥಾನದ ಭಕ್ತಿಯೊಳಗ ದ್ವಾರದಿರ್ತಕ್ಕಂಥ ಯಾವ ನಮ್ಮ ವಿಜಯನಗರದ ಒಂದು ಪುಣ್ಯ ಕ್ಷೇತ್ರದಲ್ಲಿ ಯಾರ ಸೊಹಳಪ್ಪ ಅಂತ ಕೇಳಿದ್ರ ಸೋಳದೊಳಗು ಬಾಳ ಅದಾವ. ಅಂತ್ಯ ಸೊಹಳ ಅಂತ ಒಂದು ಎಲ್ಲಾ ಮುಗಿದ ಬಳಕ ಹೋಗಿ ಕಳಸ ಹೋಗುದು ಅದೊಂದು ಅಂತ್ಯ ಸೊಹಳ. ಪಂಡರಿ ಸೊಹಳ ವೈಕುಂಠೀಚೆ ಸೊಹಳೆ ಪಂಡರೀಸಿ ಗ್ಯಾವೆ ಏಕಾದಶಿ ನಹಾವೆ ಚಂದ್ರಭಾಗ ಅದು ವೈಕುಂಠ ಸೋಳ. ಇವತ್ತು ಯಾವ್ದಂದ್ರೆ ಜಲ ಸಮ ಸಂಜೀವನ ಸಮಾಧಿ ಸೋಳ. ಯಾವ ಸಮಾಧಿ ಸೋಳ? ಬರೀ ಎಲ್ಲಾರು ಸಮಾಧಿ ಐತಿ. ಏಳು ನೂರ ಇಪ್ಪತ್ತೆಂಟನೇ ವರ್ಷದ ಸಂಜೀವನ ಸಮಾಧಿ ಸೋಳಾದ ನಿಮಿತ್ತವಾಗಿ ಜಗದ್ಗುರು ತುಕಾರಾಮ್ ಮಹಾರಾಜರು ಜ್ಞಾನೇಶ್ವರ ಮಹಾರಾಜರು ವರ್ಣನೆ ಮಾಡ್ತಾರೆ. ವರ್ಣನೆ ಮಾಡ್ಬೇಕಾದ್ರೆ ಅವ್ರ ಮಹಿಮಾ ಯಾರು ಕೇಳ್ಕೊಂಡಾರ ಅವ್ರಿಗೆ ವರ್ಣನೆ ಮಾಡಕ್ ಬರ್ತೈತಿ. ತುಕಾ ಮನೆ ಹಂಗೆ ಭಾವೇತಿ ಅಪ್ಪನ ತರಿತ ಮಹಿಮಾನ ಏಲ ಕಳು. ಇನ್ನೊಬ್ಬರು ವರ್ಣನೆ ಮಾಡ್ಬೇಕಾದ್ರೂ ಕೂಡ ಈ ಮನುಷ್ಯ ಹಂಗದ ಅನ್ನೋದು ಗೊತ್ತಾದ ಬಳಿಕ ವರ್ಣನೆ ಮಾಡಕ್ ಬರ್ತೈತಿ. ಲಪ್ಪಂಗದಾನೋ ಚಲೋ ಅದಾನೋ ಅಳ್ಬೇಕಾದ್ರೂ ಊರಾಗ ಇದ್ದ ಕೂಡ ಒಳಕಿ ಇತ್ತಂದ್ರ ವರ್ಣನೆ ಮಾಡಕ್ ಬರ್ತೈತಿ. ಹಂಗ ಜಗದ್ಗುರು ತುಕಾರಾಮ್ ಮಹಾರಾಜರು ಜ್ಞಾನೇಶ್ವರ ಮಹಾರಾಜರು ವರ್ಣನೆ ಮಾಡ್ಬೇಕಾದ್ರೆ ಜ್ಞಾನೇಶ್ವರ ಜ್ಞಾನೇಶ್ವರ ಮಹಾರಾಜರು ಎಂತ ಅವತಾರಿಗಳು. ಅವತಾರಕ್ಕೂ ನಮ್ಮ ಸಂಸಾರಕ್ಕೂ ಬಹಳ ವ್ಯತ್ಯಾಸ. ಅವತಾರಿಕರ ಲಕ್ಷಣ ಬೇರೆ, ಸಂಸಾರಿಕರ ಲಕ್ಷಣ ಬೇರೆ.
ಅವತಾರಕ್ಕೆ ಬಂದವರು ಜಗತ್ತಕ್ಕ ಸುಖ ಆಗಲತ್ತ ಬಯಸವ್ರು. ಸಂಸಾರಕ್ಕೆ ಬಂದವ್ರು ಏನದಾರು, ಜಗತ್ತೆಲ್ಲ ಹಾಳಾಗಿ ಹೋಗ್ಲಿಕ್ಕರೆ ನನಗೊಬ್ಬ ಚಲೋ ಆಗಲಿ ಅಂದವ್ರು. ಇಷ್ಟ ಅಂತ ಐತಿ, ಹೌದಲ್ರಿ? ಏನ್ ಸುಳ್ಳಲ್ಲ? ನಾವ್ ಅದಕ್ಕ ಬಂದವ್ರು ಬಿಡ. ನಾವ್ ನಾವು ಸಂಸಾರಕ್ಕೆ ಬಂದವರು, ನಮಗ ಅಟ್ಟ ಚಲೋ ಆಗಲತ್ತ ಬಂದವರು. ಆದ್ರೆ ಸಂತರ ಮಾತ್ರ ಹಂಗಲ್ಲ. ಕಿಂಬ ಗುಣ ಸರ್ವ ಸುಖಿ ಪೂರ್ಣ ಹೋಗುನಿ ತಿಹಿ ಲೋಕಿ ಭಜಿತು ಆದಿ ಪುರುಷ ಅಖಂಡ.
ಪೂರ್ಣ ಹೂರ್ಣಿಕೆ.
ಜಗತ್ತಿಗೆ ಸುಖ ಯಾವ ಬಯಸ್ತೋ ನಿನಗೂ ಒಂದು ದಿನ ಸುಖ ಆಕತಿ.
ಹಾಂ.
ನಾವ್ ಹಂಗಿಲ್ಲ, ನಮ್ಮ ಅಟ್ಟ ಆಗಲಿ ಅಲ್ಲ ಹಾಳಾಗಿ ಹೋಗ್ಲತ್ತೀವಿ ಅಲ್ಲ ನಮ್ಗ ಹಿಂಗ ಆಗತೈತಿ. ಜಗತ್ತಿಗೆ ಸುಖವನ್ನು ಬಯಸು, ಪರರ ಕಣ್ಣೀರು ಬರ್ಸ, ನಿನಗೂ ಒಂದು ದಿನ ಕಣ್ಣೀರು ವರ್ಷ ಅವ್ರು ಬರ್ತಾರೆ. ಮಂದಿಗೆ ಕಣ್ಣೀರು ಬರುವಂಗ ಮಾಡಿದ್ರೆ ನಿನಗೂ ಕಣ್ಣೀರು ವರ್ಷ ಅವ್ರ ಕಣ್ಣೀರು ವರ್ಷಾವ್ರ ವರ್ಷಾವ್ರ ಅಲ್ಲ ವರ್ಷಾವ್ರ ಬರ್ತಾರೆ. ತುಕಾರಾಮ ಮಹಾರಾಜ ಅದನ್ನ ಹೇಳ್ತಾರೆ. ಜಯಾಚಿ ದ್ವಾರಿ, ಬಾಗಿಲು ಬ್ಯಾರೆ ದ್ವಾರ ಬ್ಯಾರೆ, ಬಾಗಿಲು ಬ್ಯಾರೆ ಹಾ ದ್ವಾರ ಬ್ಯಾರೆ. ಮುಖ್ಯ ದ್ವಾರ ಅಂತಾರ, ಮುಖ್ಯ ದ್ವಾರ ಅಗಸಿ ಬಾಗಿಲು. ಊರಾಗ ಹೋಗ್ಬೇಕಾದ್ರೆ ದ್ವಾರ ಪಶ್ಚಿಮ ದ್ವಾರ, ದಕ್ಷಿಣ ದ್ವಾರ. ಪಂಡ್ರಾಪುರದಾಗ ಎಲ್ಲ ಹಸಿರು ಅದಾವ. ನಾಲ್ಕು ಮೂಲಿಗೆ ನಾಲ್ಕು ಬಾಗಿಲೇನ್ ಅದಾವಲ್ಲ, ಹೆಂಗ್ರೇ ಗುರುಗಳ?
ಹಾಂ.
ಪೂರ್ವ ಪೂರ್ವ ದ್ವಾರ, ಪಶ್ಚಿಮ ದ್ವಾರ, ದಕ್ಷಿಣ ದ್ವಾರ, ಉತ್ತರ ದ್ವಾರ, ದ್ವಾರ ಅದಾವ.
ಪೂರ್ವದ್ವಾರ, ಪಶ್ಚಿಮ, ಉತ್ತರ ದ್ವಾರ.
ಮತ್ತೆ ಎಲ್ಲ ಒಳಗು ಹೊರಗಡೆ ಬಾಗಿಲು ಅದಾವಲ್ಲ. ತುಕಾರಾಮ ಮಹಾರಾಜರು ಹೇಳ್ತಾರೆ, ದ್ವಾರ ಅಂದ್ರೆ ಏನು? ಜಯಾಚಿ ದ್ವಾರಿ, सोन्याचा पिंपळ. सोन्याचा म्हणजे ಬಂಗಾರದ ಗಿಡ. ಯಾರ ಮನೆ ಮುಂದ, ಯಾರ ಬಾ ದ್ವಾರ ಬಾಗಲ ಮುಂದ ಐತಿ ಅಂತ ಕೇಳಿದರೆ ಅಂತವರ ಬಾಗಲದೊಳಗ ಬಂಗಾರದ ಗಿಡ ಇದ್ದಂತವರ ಕೈಯಿಂದ ಬರೇ ಕೈ ಇಟ್ಟ ಕ್ವಾನ ವೇದ ನುಡಿತು ಅಂತ. ಆ ಅಂಗಿ ಐಸೆ ಬಳ ರೇಡಾ ಬೋಲೆ. ರೇಡಾ म्हणजे ಕ್ವಾನಲ್ಲ, ಮರಾಠಿ ಒಳಗ ಕ್ವಾನ್ ಅಂತ. ಹ್ಮ್ ನಮಗೂ ಬರುದಿಲ್ಲ ಪಕ್ಕ ಮರಾಠಿ, ನಿಮ್ಗೆಲ್ಲ ಬರ್ತಾವ. ರೇಡಾ ಅಂದ್ರ ಕ್ವಾನ. ಮತ್ ನಾವ ಅದ ನೋಡಾಕಟ್ಟ ಕ್ವಾನ, ಕರೆ ಕ್ವಾನಗಳ ನಾವ. ಅದ ನಾಲ್ಕು ಕಾಲಿನ ಕ್ವಾನ, ನಾವ್ ಎರಡು ಕಾಲಿನ ಕ್ವಾನ. ತಿಳಿಲಿಲ್ಲ ಅಂದ್ರೆ ಮನ್ಯಾಗ ಹತ್ತಿರ್ತಾರಲ್ಲ, ಏ ಕ್ವಾನ್ನಂಗ ಹಂಗ್ಯಾಕ್ ಮಾಡುತ್ತೆ ಅಂತ.
ಕೋಣ.
ಮತ್ತ ಅದು ಕ್ವಾನ ಪಾಡ, ಅದು ತಿಳಿಲಾರ್ದನೆ ಮಾಡ್ತತೆ. ತಿಳಿದು ಮಾಡುತ್ತೀವಿ ಅಂದ ಬಳಕ ನಮಗ ಅದಕ್ಕ ವ್ಯತ್ಯಾಸ ಏನು? ತುಕಾರಾಮ ಮಹಾರಾಜರು ಎಷ್ಟು ಚಂದ ಉತ್ತರ ಕೊಟ್ರು.
ಅಂಗಿ ಐಸೆ ಬ ರೇಡಾ ಭೋಲೆ ಕರಿಲತೆ ಕಾಯ ಮೋಹಿ ಮಹಾರಾಜ. ಮಹಾರಾಜರು ಏನ್ ಮಾಡಕ್ಕಿಲ್ಲ. ಪರಿ ಪಾಹೆ ಬೀಜ, ಎಲ್ಲಾ ಬೀಜನ ಅದಾವ. ಶುದ್ಧ ಬೀಜ ಬೇರೆ, ಅಶುದ್ಧ ಬೀಜ ಬೇರೆ. ಅಂಗಿ ನಮ್ಮ ಅಂಗಿ ಬೇರೆ, ಅವರು ಅಂಗಿ ಬೇರೆ. ಏಳ್ನೂರ ಇಪ್ಪತ್ತೆಂಟು ವರ್ಷದಿಂದ ಹಂಗ ಕೂತಾರ, ಅವರು ಅಂಗಿ ಬೇರೆ. ನಮ್ಮ ಮೊನ್ನೆ ಹೊಲಿಸಿದ್ವಿ ಕರೆ ಅಂಗಿ ಹರಿದಾವ, ಈ ಈ ಅಂಗಿ ಅಕ್ಕದ ಅರಿವಿ ತಂದು ಹಿಕ್ಕಿ ಹೊಲಿಸಿದ ಅಂಗಿ ಸಿದ್ದಪ್ಪನ ಹೆಗ್ಗನ ಒಯ್ತವ ಅಂಗಿ.
ಹೆಗ್ಗಣ ಹೋಯ್ತು ತಂಗಿ.
ಈ ಅಂಗಿ ಯಾವ ಅಂಗಿ ನೋಡಾಕ ಮನುಷ್ಯ ಇದ್ದ ಕರೆ ಆ ಐವತ್ತರ ಒಳಗ ಇದೇನೆಲ್ಲ ಆಗತೈತಿ. ಆದ್ರೆ ತುಕಾರಾಮರು ಹೇಳ್ತಾರೆ ಏಳು ನೂರ ಇಪ್ಪತ್ತೆಂಟು ವರ್ಷದಿಂದ ಅವರ ಕೀರ್ತಿ ಅನ್ನುವಂತ ಐತಿ ಅಂದ್ರೆ ಅಂತವ್ರಿಗೆ ಬರೀ ಬಾಹೆ ಬೀಜ ಶುದ್ಧ ಅಂಗಿ. ಈ ಎಲ್ಲರನ್ನು ಒಂದ ಮಾಡುವ ಸಲುವಾಗಿ ಸಂತರ ಅವತಾರ ಜಯಾನೇ ಗಾತಲಿ ಮುಕ್ತಿಚಿ ಗವಾದಿ ಮೇಳವಿಲಿ ಮಾಂದಿ ವೈಷ್ಣವಾಂಚಿ.
ಇಷ್ಟು
ಎಲ್ಲರನ್ನ ಮೇಳ ಮಾಡ್ಬೇಕಾದ್ರೆ, ಎಲ್ಲರನ್ನ ಹೊಂದಾಣಿಕೆ ಮಾಡ್ಬೇಕಾದ್ರೆ ಅವ್ರು ಯಾರು ನಾವ್ಯಾರು, ನಮ್ಮ ನಮ್ಮೊಳಗ ವ್ಯತ್ಯಾಸ ಅದಾವ. ಅವ್ರ ಮನೆಗೆ ಹೋದ್ರೆ ನಮಗಾಗುದಿಲ್ಲ, ನಮ್ಮ ಮನೆಗೆ ಹೋದ್ರೆ ಅವ್ರಿಗೆ ಆಗುದಿಲ್ಲ, ಅವ್ರು ನೋಡೋಣ ನಮಗಾಗುದಿಲ್ಲ, ನಮಗ್ ಹೋಗೋಣ ಅವ್ರಿಗೆ ಆಗುದಿಲ್ಲ. ಹಿಂಗ ಇಲ್ಲೇ ಬೆಂಕಿ ಅದಾವ, ನಮ್ಮ ಜಾತ್ಯಾಗ ನಮಗ ಬೆಂಕಿ ಅದಾವ.
ಸೇ
ಆದ್ರೆ ಉತ್ತಮ ಧರ್ಮ ಐತಿ. ವಿಚಾರ ಮಾಡ್ರಿ, ಜ್ಞಾನೇಶ್ವರ ಮಹಾರಾಜ ಧರ್ಮ ಯಾವುದು ಅಂದ್ರೆ ಶುದ್ಧ ಬ್ರಾಹ್ಮಣ, ವೇದೋಕ್ತ ಬ್ರಾಹ್ಮಣ, ಅವತಾರಿಕ. ಎಲ್ಲರನ್ನು ಒಂದ್ ಮಾಡಿ ಒಂದ್ರೊಳಗನ ಮುಕ್ತಿ ಗಳಿಸುವಂತ ಸಾಧನ ಮಾಡಾಕತ್ತಾರಂದ್ರೆ ಜಯಾನೇ ಗಾತಲಿ ಮುಕ್ತಿಸಿ ಗವಾದಿ ಮೇಳವಿಲಿ ಮಾಂದಿ ವೈಷ್ಣವಾಂತಿ. ಎಲ್ಲಾ ವೈಷ್ಣವರನ್ನ ಒಂದ ಮಾಡಿ ವೈಷ್ಣವರಿಗೆ ಒಂದ ಪ್ರೇಮ ಸಿಗುವಂಗ ಮಾಡಿ. ಅವ್ರ ಕಡೆ ಸಿಗ್ತೈತಿ ಏನು? ಸಂತರ ಕಡೆ ಹೋದ್ರೆ ಏನ್ ಸಿಗ್ತೈತಿ? ಏನ್ ಸಿಗ್ತೈತಿ? ಸಂತರಲ್ಲಿ ಸಿಗುತ್ತ ದೊಡ್ಡ ಯಾವುದು? ತುಕಾಮಣೆ ತೇತೆ ಸುಖ ಕಾಯವಣೆ ರಾಹೇ ಸಮಾಧಾನ ಚಿತ್ತಾಚಿಯ.
ಸುಖಕಾಯವರು
ನಮಗ ನಿಮಗ ಬೇಕಾಗೈತೆ ಅನ್ರಿ ಅನ್ನತ್ತಾರ. ಏನ್ ಏನ್ ಬೇಕಾಗೈತಿ ನಮಗ ನಿಮಗ? ಸುಖ ಎಷ್ಟು ಮಂದಿ ಬೇಕಾಗೈತಿ? ಇದ್ರಾಗ ಒಬ್ಬರಿಗೆ ನಾವ್ ಎಷ್ಟು ಮಂದಿ ಇದೀವಲ್ಲ, ಒಬ್ಬರನ್ನ ಸುಖ ಬೇಡ, ಒಬ್ಬರ ಇದು ಯಾವ ಹಿಡ್ಕೊಂಡ ನಾನ್ ಹಿಡ್ಕೊಂಡು ಮೊದಲೇ ಮೊದಲಿಂದ ಹೇಳಂದಿರಿ ನೀವು. ನನಗೂ ಸುಖಾನ ಬೇಕಾಗೈತಿ, ನಿಮಗೂ ಸುಖಾನ ಬೇಕಾಗೈತಿ. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳು ಬೇಕಾಗೈತಿ ಸುಖಾನ. ಒಬ್ಬರಿಗೂ ದುಃಖ ಬೇಡ, ಆದ್ರೆ ಸುಖ ಸುಖ ಜಾಗ ಯಾವ್ದಂದ್ರೆ ತುಕಾರಾಮ ಅಂದಿರ್ತಾರೆ. ಸುಖಾಮಣಿ ತೇತೆ ಸುಖ ಕಾಯವಣೆ ರಾಹೇ ಸಮಾಧಾನ ಚಿತ್ತಾಚಿಯ. ಸಮಾಧಾನ ಇದ್ರೆ ಸುಖ ಸಿಗುತ್ತೆ. ನಮ್ಮಲ್ಲಿ ಸಮಾಧಾನ ಇಲ್ಲ, ಸಮಾಧಾನ ಗುಳಿಗೆನ ಇಲ್ಲ. ನಮ್ಮ ಎಲ್ಲಿ ಆದ್ರೂ ಕುತ್ರು ನಿತ್ರು ಸಮಾಧಾನ ಇಲ್ಲ, ಕುತ್ರು ಸಮಾಧಾನ ಇಲ್ಲ, ಒಟ್ಟ ಎಲ್ಲಿ ಹೋದ್ರೂ ಸಮಾಧಾನ ಇಲ್ಲ ಅಂದ್ರೆ ಸಮಾಧಾನ ಇತ್ತಂದ್ರೆ ಹೇಳ್ತಾರಲ್ಲ, ದೇವ್ರ ಹೆಂಗಿರಲ್ಲ, ದೇವಿಲೇ ಅನಂತೆ ತೈಸೇಚಿ ರಾವೆ ಸಿಟ್ಟಿ ಅಸೋದ್ಯಾವೆ.
ಚಿರ ಸಮಾಧಾನ ಸಮಾಧಾನ.
ಏನಂತಾರ ಮುಂದ? ಸಮಾಧಾನ. ಆ ಅದೈತೆ ನಮ್ ಕಡೆ.
ಹೇಳ್ತಾರೆ ಇವತ್ತು ಅಂತ ಸಮಾಧಾನ ಸಿಗುವಂತ ಒಂದು ಇವತ್ತು ಪುಣ್ಯಮಯ ಕಾರ್ಯಕ್ರಮ. ಅದು ಸಂತರೊಳಗ ಅತಿ ದೊಡ್ಡ ಮಹಾತ್ಮ ಸಂತ ಯಾರಂದ್ರೆ ಹೇಳ್ತಾರೆ ಜ್ಞಾನೇಶ್ವರ ಮಹಾತ್ಮ. ಜ್ಞಾನದೇವ ವೈಷ್ಣವ ಮೋಟ ವಿಠ್ಠಲ ನಾಮೇ ಮುಕ್ತ ಪೇಟ ಸ್ನಾನ ದಾನಗಳೇ ಶ್ರೇಷ್ಠ ವೈಕುಂಠವಾಟ ಸಂತ ಗೀತೆ.
ಗಡೆ ಶ್ರೇಷ್ಠ ಟಮಾಟ ಸಂತಗೇಲೆ.
ಜ್ಞಾನೇಶ್ವರ ಮಹಾರಾಜರು ವೈಷ್ಣವರೊಳಗ ದೊಡ್ಡವರು, ಜ್ಞಾನ ಚಕ್ರವರ್ತಿ ಅಂದ ಅಂತವ್ರದ್ದು ಇವತ್ತೇನೈತಿ? ಏನೈತಿ ಅಂದ ಏನೈತಿ? ಬಹಳ ಮಂದಿ ಪತ್ರಿಕಾದಾಗ ನೋಡಂಗ ಪುಣ್ಯತಿಥಿ ಅಂತ ಬರ್ದಾರ ಅವರು.
ಹೋ.
ಶಬ್ದ ಬಾಯಿಲೆ ಅಂದ್ರ ದೋಷ ಐತಿ. ಏನ್ರಿ ಜ್ಞಾನೇಶ್ವರ ಮಹಾರಾಜರು ಪುಣ್ಯತಿಥಿ ಮಾಡವ್ ನೀನು
<laughs>
ನಿಮ್ಮ ಅಪ್ಪಂದು ಮಾಡಿ ನಿಮ್ಮ ಅಜ್ಜಂದು ಮಾಡಿದ್ರೆ ಜ್ಞಾನೇಶ್ವರ ಮಹಾರಾಜರ ಸಂಜೀವನ ಸಮಾಧಿ, ಸಂಜೀವನ ಸಮಾಧಿ, ಬರೇ ಸಮಾಧಿ ಅಲ್ಲ, ಸಂಜೀವನ ಸಮಾಧಿ.
ಸಂಜೀವಿ.
ಚಂದ್ರ ಸೂರ್ಯ ತನಕ ಯಾವತ್ತು ಕೀರ್ತಿ ಉಳಿಯುವಂತ ಸಂಜೀವನ ಸಮಾಧಿ ಸೋಳ ಇವತ್ತ ಸಹಜ ಗಣಾಶತೆ ಅಂತ ಗಣಾಶಗಳು ತುಕಾರಾಮ ಮಹಾರಾಜ ಹೇಳ್ತಾರೆ ಇವತ್ತು ಮಂಗಳೂರಾಗ. ಆ ಸಂತ ಮಹಾತ್ಮರ ಪಾದಕ್ಕ ಎಷ್ಟು ನಮಸ್ಕಾರ ಮಾಡಿದ್ರು ಕಮ್ಮಿ, ಆದ್ರೂ ಕೂಡ ನಮಸ್ಕಾರ ಮಾಡಿ ಕೀರ್ತನ ಪ್ರಾರಂಭ ಮಾಡಿ. ಶ್ರೀ ಸಂತಾಜಿಯ.